ಬ್ಲಾಕ್ ಆಗ್ಬಿಟ್ಟಿರುತ್ತೆ, ಅವ್ರ ಸೌಂಡೇ ಹೊರಗಡೆ ಬರ್ತಿರಲ್ಲ, ಮಾತಾಡಕ್ಕೆ ಹಾ ಹೋ ಹಾ ಹೋ ಅಂತ ಹಿಂಗ್ ಮಾತಾಡ್ತಿರ್ತಾರೆ ನೋಡಿ.
ಅಂದ್ರೆ ಕೆಮ್ಮಿಗೆ ನಾಲ್ಕು ಎಷ್ಟು ಎಷ್ಟು ಹೊಂಗೆ ಎಲೆ?
ಕೆಮ್ಮಿಂದ. ಹಾ, ಒಂದ್ ನಾಲ್ಕೈದು ಹೊಂಗೆ ಚಿಗುರು, ಚಿಗುರೆಲೆ, ಒಂದು ಅಥವಾ ಎರಡು ಮೆಣಸು,
ಚಿಗುರು ಚಿಗುರು ಎಲೆ. ಹಾ. ಮೆಣಸಿನ ಕಾಳು.
ಹಾ, ಎರಡನ್ನು ಕುಟ್ಬಿಟ್ಟು ತಗೊಂಡ್ರೆ ಅದು ಆಕ್ಚುಲಿ ನಲ್ವತ್ತೆಂಟು ದಿನ ಯಾರು ಮಾಡ್ತಾರೆ ಅವ್ರಿಗೆ ಜೀವನ್ ಪರ್ಯಂತ ಬರಲ್ಲ ಕೆಮ್ಮು.
ಹಾ. ಹಾ. ಹ್ಮ್. ಓಹೋ. ಹಾ.
ಬಟ್ ಹಿಂಗೆ ಹಿಂಗಾದಾಗ ಒಂದೆರಡು ದಿನ ಮಾಡಿದ್ರು ಈ ಇಂಗ್ಲಿಷ್ ಮೆಡಿಸಿನ್ಸ್ಗಿಂತ ನೂರ್ ಪಾಲು ಬೆಟರ್ ಈ ಔಷಧಿ.
ಪುಟ್ ಪುಡಿ ಮಾಡಿ ನೀರ್ ನೀರಲ್ಲಿ ಹಾಕೊಂಡು ಕುಡಿಬೇಕಾ ಅಥವಾ ಜೇನಲ್ಲಿ ಹಾಕೊಂಡು ಕುಡಿಬೇಕಾ?
ನಿನ್ನೆ ನಮ್ಮ ಅಕ್ಕನ್ ಹೆಂಗಾರು ಕುಡಿಬೋದು ಸರ್, ಅದ್ ನಮ್ಮ ಇಷ್ಟ. ಒಟ್ನಲ್ಲಿ ಅವೆರಡು ಒಳ ದೇಹದ ಒಳಗ್ ಸೇರ್ತು. ನಮ್ಮ ಅಕ್ಕಂಗೆ ನಾನ್ ನಿನ್ನೆ ಕೊಟ್ಟೆ, ನಾನ್ ಬರೀ ನೀರಲ್ಲೇನೆ ಅದೇ ಹಿಂಗ್ ಕುಟ್ಬಿಟ್ಟು ಹಿಂಗ್ ಅದ್ರ ರಸ ಹಿಂಡ್ಬಿಟ್ಟು ಕುಡಿಯೋಕ್ ಹೇಳ್ದೆ.
ಹಾ. ಓಕೆ.
ಆ ಅವಳಿಗೆ ಒನ್ ಹಾರಲ್ಲೇನೆ ರಿಸಲ್ಟ್ ಬಂತು, ಮತ್ತು ಸೌಂಡ್ ಹೊರಗಡೆ ಬರೋ ಹಾಗೆ.
ಬ್ಯೂಟಿಫುಲ್ ಬ್ಯೂಟಿಫುಲ್.
ಹ್ಮ್. ಆಮೇಲೆ ಇನ್ನೊಂದು ಮೇಯ್ನ್ ಆಗಿ ಹೇಳ್ತೀನಿ ಸರ್, ನಿಮ್ಗೆ ಗೊತ್ತಿರೋರ್ಗೆಲ್ಲ ನೀವು ಹೇಳಿ.
ಹಾ. ಹಾ.
ನನ್ನ ಮನೇಲಿ ಇಬ್ರು ಸೋದರ ಮಾವದಿರು ಮತ್ತೆ ಒಬ್ರು ಸೋದರ ಜೊತೆ ಹೆಂಡತಿ, ಆಲ್ಮೋಸ್ಟ್ ಅಲ್ಲಿ ಎಲ್ರು ಹಾರ್ಟ್ ಪೇಷಂಟ್, ಇಡೀ ಫ್ಯಾಮಿಲಿ.
ಓ ಹಾ.
ಈವನ್ ನಮ್ಮ ಅಮ್ಮಂಗೆ ಆಂಜಿಯೋಗ್ರಾಮ್ ಆಗಿದೆ, ಮೂರ್ ಜನಕ್ಕೆ ನಮ್ಮ ಮನೇಲಿ ಓಪನ್ ಹಾರ್ಟ್ ಸರ್ಜರಿ ಆಗಿದೆ.
ಓ. ಓಕೆ.
ಆಮೇಲೆ ನೆಕ್ಸ್ಟ್ ಇನ್ನಿಬ್ರಿಗೆ ಮತ್ತೆ ಓಪನ್ ಹಾರ್ಟ್ ಸರ್ಜರಿ ಮಾಡ್ಬೇಕು, ಕಂಪ್ಲೀಟ್ ಬ್ಲಾಕ್ ಆಗಿದೆ ಅಂತ ಹೇಳ್ಬಿಟ್ಟಿದ್ರು.
ಓಕೆ.
ಇಮ್ಮಿಡಿಯೇಟ್ ಮಾಡ್ಬೇಕು, ನೈಂಟಿ ಪರ್ಸೆಂಟ್ ಅವ್ರಿಗೆ ಬೈಪಾಸ್ ಸರ್ಜರಿ ಮಾಡಿದ್ರು ಇಬ್ರಿಗೂ ಅಂತ ಹೇಳಿದ್ರು.
ಓ. ಹ್ಮ್.
ಸರಿ, ನನ್ಗೆ ಫೇಸ್ಬುಕ್ ಅಲ್ಲಿ ಅವ್ರ ಹೆಸರು ನನಗ್ ಬರಲ್ಲ ಸರ್, ಅವರೊಬ್ರು ಹೇಳಿದ್ರು ಆ ಹಾರ್ಟ್ ಪೇಶ ಹಾರ್ಟ್ ಬ್ಲಾಕ್ ಓ ಅದೆಲ್ಲ ರಿಮೂವ್ ಆಗ್ಬೇಕು ಅಂದ್ರೆ ಬೆಳಿಗ್ಗೆ ಎದ್ದಾಗ ಗ್ಯಾಸ್ಟ್ರಿಕ್ ಇಲ್ಲದೆ ಇರೋರಾದ್ರೆ ಹಾಲೊಟ್ಟೆಗೆ ಮಾಡ್ಕೋಬಹುದು, ಗ್ಯಾಸ್ಟ್ರಿಕ್ ಇರೋರಾದ್ರೆ ಊಟ ಮಾಡಿದ್ಮೇಲೆ ಮಾಡ್ಕೋಬಹುದು.
ಹ್ಮ್. ಹ್ಮ್. ಹಾ.
ಒಂದು ಲೋಟ ನೀರು, ಅದಕ್ಕೆ ಒಂದು ಅರ್ಧ ಹೋಳ್ ನಿಂಬೆಹಣ್ಣ ಹಿಂಡ್ಬಿಟ್ಟು ಸಿಪ್ಪೆನೂ ಸಹ ಅದ್ರೊಳಗಡೆಗೆ ಹಾಕ್ಬೇಕು.
ಹಾ. ಹಾ ಹಾ ಹಾ.
ಅದ್ರ ಜೊತೆಗೆ ಒಂದು ಚಿಟಿಕಿ ಚಕ್ಕೆ ಪೌಡ್ರು,
ಹಾ.
ಆಮೇಲೆ ಎರಡು ಅರಳಿ ಎಲೆ,
ಹಾ.
ಒಂದು ಚಿಟಿಕಿ ಅರಿಶಿಣ.
ಹಾ.
ಇದನ್ನ ಒಂದು ಲೋಟ ನೀರು ಒಂದ್ ಅರ್ಧ ಲೋಟ ಆಗೋವರೆಗೂ ಕುದಿಸ್ಬೇಕು. ಒಂದ್ ಸ್ವಲ್ಪ ಸುಂಡ್ಬೇಕು ಅದು, ಅಂದ್ರೆ ಸುಂಡಿದಾಗ ಅದ್ರ ರಸ ಎಲ್ಲ ಇದು ಬಿಟ್ಟಿರುತ್ತೆ ಅಂತ ಅಷ್ಟೇ.
ಎರಡು ಅರಳಿ ಎಲೆ. ಆಮೇಲೆ ಏನ್ ಹಾಕ್ಬೇಕಂದ್ರೆ
ಒಂದ್ ಚಿಟಿಕಿ ಅರಿಶಿಣ, ಒಂದ್ ಚಿಟಿಕಿ ಚಕ್ಕೆ ಪೌಡ್ರು, ಅರ್ಧ ನಿಂಬೆ ಹಣ್ಣು, ಎರಡು ಹರಳಿ ಎಲೆ.
ಅರ್ಶಿನ ಅರ್ಶಿನ. ಹಾ. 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 ಹಾ.
ಸರ್, ಅದು ನೈಂಟಿ ಫೈವ್ ಪರ್ಸೆಂಟ್ ಬ್ಲಾಕ್ ಆಗಿದ್ರೂ ಕೂಡ ಇದನ್ನ ತಗೊಳ್ತಾ ಬಂದ್ರೆ ಝೀರೋ ಪರ್ಸೆಂಟ್ ಬ್ಲಾಕೇಜಸ್ ಬರುತ್ತೆ within twenty days.
ಹಾ. ಹಾ. ಓಹೋ. ಹಾ.
Twenty two ಅದನ್ನು ಅಷ್ಟೇ, ಯಾವ್ದನ್ನೇ ಮಾಡಿದ್ರು ಫಾರ್ಟಿ ಏಟ್ ಡೇಸ್ ಮಾಡಬೇಕು.
ಹಾ.
ಸರಿ, ಇಬ್ರಿಗೂ ಓಪನ್ ಹಾರ್ಟ್ ಸರ್ಜರಿ ಮತ್ತೆ ಮಾಡ್ಬೇಕು ಅಂತ ಡೇಟು ಕೂಡ ಫಿಕ್ಸ್ ಮಾಡಿದ್ರು.
ಹಾ.
ಆಮೇಲೆ ಅವರು ಸುಸ್ತಾಗಿ ಕೆಳಗಡೆಗೆ ಬಿದ್ದೋಗ್ಬಿಡೋರು, ತಲೆ ಸುತ್ತಿ ಪ್ರಜ್ಞಾಹೀನ ಹೀನ ಸ್ಥಿತಿಗೆ ಬರೋರು.
ಓಕೆ ಓಕೆ
ಅವತ್ ನಾನು ನಮ್ಮಮ್ಮನ ಮನೆಗೆ ಹೋಗಿದ್ದೆ, ಹಿಂಗೆ ಸುಸ್ತು ಕಣವ ಆಗಲ್ಲ, ನನ್ಗೆ ಹಿಂಗೆ ಹೇಳಿದಾರೆ ಡಾಕ್ಟ್ರು ಅಂತ ಹೇಳಿದ್ರು.
ಹ್ಮ್
ಆಗ ನಾನು ಹೇಳಿದೆ, ಇಲ್ಲ ಮಾವ ಇದನ್ ಮಾಡಿ ಫಸ್ಟು, ನೀವು ಆಮೇಲೆ ಆಪರೇಷನ್ಗೆ ಹೋಗೋರಂತೆ ಅಂತ ಹೇಳಿದೆ.
ಹ್ಮ್ ಹ್ಮ್
ಸರಿ, ಅವರು ಎರಡು ದಿನ ಮಾಡಿದ್ರು, ಇವತ್ತು ರಾತ್ರಿ ಮಾಡಿದ್ರು ಹೋಗಿ, ನಾಳೆ ಬೆಳಿಗ್ಗೆನೂ ಮಾಡಿದ್ರು, ನಾಳೆ ಸಂಜೆ ನಮ್ಮ ಮನೆಗೆ ಬಂದ್ರು.
ಓಕೆ.
ಮಗ ಸುಸ್ತೆಲ್ಲ ಕಡಿಮೆ ಆಗದೆ ಈಗ ಉಸಿರಾಟ ಆರಾಮಾಗೈತೆ ಕಣವ ಅಂದ್ರು.
ನೋಡಿ ಎಷ್ಟು ಚೆನ್ನಾಗಿದೆ.
ಇಪ್ಪತ್ತು ಹಣ ನಲ್ವತ್ತೆಂಟು ದಿನ ನೀವ್ ಮಾಡ್ಬಿಡು, ಮಿಸ್ ಮಾಡ್ಬೇಡ ಅಂದೆ.
ಓಕೆ.
ಆಮೇಲೆ ಅವ್ರ ತಮ್ಮನಿಗೆ, ಅವ್ರಿಗೂ ಅಷ್ಟೇ ಆ ಮೆಡಿಸಿನ್ಸ್ ಬರ್ಕೊಟ್ರು, ನೀವು ಚೆಕಪ್ಗೆ ಬನ್ನಿ ಅಂತಂದ್ರು, ಹಿಂಗಾಗಿದೆ ನಿಮ್ಗೆ ಆಪರೇಷನ್ ಮಾಡ್ಲೇಬೇಕು, ನೀವ್ ಯಾವತ್ ಬರ್ತೀರಾ ಅಂತ ಡೇಟ್ ಫಿಕ್ಸ್ ಮಾಡ್ಕೊಂಡ್ರು.
ಹ್ಮ್ ಓಕೆ.
ಅವ್ರಿಗೂ ಇದನ್ನ ಹೇಳಿದೆ, ಅಣ್ಣ ನೀನ್ ಮಾಡ್ಸಕ್ ಹೋಗ್ಬೇಡ, ಇದನ್ ಮಾಡು ನೀನು, ಟ್ವೆಂಟಿ ಒನ್ ಡೇಸ್ ಆದ್ಮೇಲೆ ಹೋಗಿ ಮತ್ತೆ ಆಂಜಿಯೋಗ್ರಾಮ್ ಮಾಡ್ಸು.
ಹ್ಮ್ ಓಕೆ.
ಅವಾಗ ಎಷ್ಟ್ percent blockage, ninety five percent ಮೇಲಿದೆ ಅಂತ ಹೇಳ್ಬಿಟ್ಟಿದ್ರು.
ಓಕೆ.
ಚೆಕ್ ಮಾಡಿಸ್ಬಿಟ್ಟು ಅವಾಗ ಎಷ್ಟು ಪರ್ಸೆಂಟ್ ಇದೆ ನೋಡ್ಕೊ, ಇದ್ರೆ ಫಾರ್ಟಿ ಏಯ್ಟ್ ಡೇಸ್ ಮಾಡು ಅಂತ ಹೇಳಿದೆ.
ಓಕೆ.
ಅವರು ಟ್ವೆಂಟಿ ಒನ್ ಡೇಸ್ ಮಾಡ್ಬಿಟ್ಟು ಹೋಗಿ ಆಂಜಿಯೋಗ್ರಾಮ್ಗೆ ಇಲ್ಲೇ ಜಯದೇವದಲ್ಲಿ ಮೈಸೂರು ಹೋಗಿ ಮಾಡಿಸಿದ್ರು, ಝೀರೋ ಪರ್ಸೆಂಟ್ ಬ್ಲಾಕೇಜಸ್ ಸರ್.
ಹಾ ನೀವು Pushpa madam Mysuru university professor ಆಗ್ಬಿಟ್ಟಿದ್ರೆ medical ಆಗ್ತಿತ್ತೇನೋ.
G <laughs> ನಾನು ನಾನ್ ಟೀಚಿಂಗ್ ಸ್ಟಾಫ್ ಸರ್.
ಅಲ್ಲ, ಈಗ ನಿಮ್ಮ ನಾಲೆಡ್ಜ್ ಮತ್ತೆ ಹೆಲ್ಪ್ ಇದೆಯಲ್ಲ, ಸೊಸೈಟಿ ರೀಚ್ ಆಗ್ಬೇಕು.
ಹಾಂ ಹೌದು
ಕಾರಣ ಯಾಕೆಂದ್ರೆ ಬಡವರು ತುಂಬಾ ಕಷ್ಟಪಟ್ಟು ಒದ್ದಾಡ್ತಾ ಇದ್ದಾರೆ.
ಹೌದು. ನಾನು ಇದನ್ನ ಯಾಕೆ ಹೇಳ್ದೆ ಅಂತಂದ್ರೆ ನಿಮ್ಗೆ ಸರ್, ತುಂಬಾ ಜನ ಹಾರ್ಟ್ ಅಟ್ಯಾಕ್ ಇಂದ ಸಾಯ್ತಾ ಇದ್ದಾರೆ
ಎಸ್. ಹಾ ತುಂಬಾ ಅಂದ್ರೆ ಎಷ್ಟಿರ್ಬೋದು ಹೇಳಿ
ಸರ್. ನಾನು ನೋಡಿದಂಗೆ ಯಾರನ್ನ ನೋಡು heart attack heart attack heart attack ಅಂತಿದೆ, ಅದು ಯಂಗ್ಸ್ಟರ್ಸ್ ಇಂದ ಹಿಡಿದು.
ಮೇಡಮ್? ಮುಂಚೆ ಕಳೆದ ವರ್ಷ ಸುಮಾರು ನೂರ ಇಪ್ಪತ್ತು ಸೆಕೆಂಡ್ಗಳಿಗೆ ಒಂದು ಹಾರ್ಟ್ ಅಟ್ಯಾಕ್ ಆಗ್ತಾ ಇತ್ತು.
ಹಾ ಹ್ಮ್
ಈ ವರ್ಷ ಎಪ್ಪತ್ತು ಸೆಕೆಂಡ್ಗಳಿಗೊಂದು ಹಾರ್ಟ್ ಅಟ್ಯಾಕ್ ಆಗ್ತಿದೆ.
ಸರ್, ಇದನ್ನ ಯಾವ ರೀತಿ ಪ್ರಚಾರ ಮಾಡ್ಬೇಕು ಅಂತ ನನಗೆ ಗೊತ್ತಿಲ್ಲ. ಸಪೋಸ್ ಇದನ್ನ ಪ್ರಚಾರ ಮಾಡಿದ್ರೆ ನಿಜವಾಗ್ಲೂ ಜನ ಬದುಕ್ತಾರೆ ಸರ್.
ಈ ವಿಷಯ ನಮ್ ಕಿವಿಗೆ ಹಾಕಿದೆಲ್ಲ, ಮಾಡೋಣ ಮಾಡೋಣ.
ಹಾ ಓಕೆ ಸರ್.
ಒಂದು ಎರಡನೇ ಮೇಡಮ್, ಈಗ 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 ಪ್ರೆಸೆಂಟ್ ಕಂಡೀಷನ್ ಹೇಗಿದೆ ಅಂದ್ರೆ, ಆ, ಈ ಹಾರ್ಟ್ ಅಟ್ಯಾಕ್ ಅಲ್ಲಿ ಬಿಲೋ ಏಜ್ ಫಾರ್ಟಿ ಪರ್ಸೆಂಟ್ ಏನೋ ವೆರಿ ಹೈ ಯಂಗ್ಸ್ಟರ್ಸ್, ಹದಿನೆಂಟು ವರ್ಷ ಹದಿನಾರು ವರ್ಷದವರೆಗೂ ಬಂದಿದೆ.
ಹಾ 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 ಹಾ
ಏನೋ ಕಾರ್ಡಿಯಾಕ್ ಅರೆಸ್ಟ್ ಅಂತ ಆಗುತ್ತೆ.
ಹ್ಮ್
ಇದು ತುಂಬಾ ಫಾಸ್ಟ್ ಆಗಿ ಆಗ್ತಾ ಇದೆ.
ಹೌದು.
ನನ್ನ ವೈಫಿನ ಫ್ರೆಂಡಿನ ತಮ್ಮ ಏಳು ಗಂಟೆ ನಾಲ್ಕು ಗಂಟೆಗೆ ಅವನಿಗೆ ಆಂಜಿಯೋಗ್ರಾಮ್ ಆಂಜಿಯೋಪ್ಲಾಸ್ಟ್ ಎಲ್ಲ ಆಗಿ ಆಪರೇಷನ್ ಎಲ್ಲ ಸಕ್ಸಸ್ಫುಲ್ ಆಗಿ ತುಂಬಾ ಖುಷಿಯಾಗಿ ನಗಾಡ್ತಿದ್ದಾನೆ.
ಹಾ ಹಾ ಹಾ
ಇದು ಕೇವಲ ಹದಿನೈದು ದಿನದ ಮುಂಚೆದ ಮಾತು.
ಹಾ
ಏನೋ ಏಳು ಗಂಟೆ ಏಳು ಗಂಟೆಗೆ ಔಟು,
ಹಾ ಹಾ ಹಾ
ಆಪರೇಷನ್ ಸಕ್ಸಸ್, ಪೇಷಂಟ್ ಡೆಡ್.
ಹಾ
ಅದ್ರ ಏನಾಗುತ್ತೆ ಅಂದ್ರೆ ಡಾಕ್ಟರ್ಗಳು ತಪ್ಪಿರೋದಿಲ್ಲ, ಬಟ್ ನಮ್ಮ ದೇಹ ತುಂಬಾ ಸೂಕ್ಷ್ಮ ಆಗಿದೆ.
ಹಾ
ಬ್ಲಾಕೇಜ್ಗಳನ್ನ ಕೆಲವೆಲ್ಲ ನಮ್ಗೆ ಕಾರ್ಡಿಯಾಕ್ ಅರೆಸ್ಟ್ ಅಲ್ಲಿ ಸೇವ್ ಮಾಡಕ್ ಆಗೋದೇ ಇಲ್ಲ. ಏನೋ ನಿಮ್ಗೆ ಜಸ್ಟ್ ನಿಮ್ಗೆ ಗ್ಯಾಸ್ಟ್ರಿಕ್ ಹ್ಮ್
ಹ್ಮ್ ಹ್ಮ್ ಸರ್, ಇದು ಬರೀ ಹಾರ್ಟ್ ಅಲ್ಲಿ ಮಾತ್ರ ಬ್ಲಾಕೇಜಸ್ ನ ತೆಗಿಯಲ್ಲ, ಇಡೀ ಬಾಡಿ ನರನಾಡಿಗಳಲ್ಲಿ ಬ್ಲಾಕೇಜಸ್ ನ ತೆಗಿಯುತ್ತೆ.
ಈಗ ಪೇಷಂಟ್ ಇದ್ರೆ ಅಲ್ಲ ಪೇಷಂಟ್ ಇದ್ರೆ ಅದು ಡಾಕ್ಟರ್ ಪುಷ್ಪ ಅವ್ರಿಗೆ ಕನೆಕ್ಟ್ ಮಾಡ್ಬಿಡ್ತೀನಿ.
ಆಮೇಲೆ. ಇನ್ನೊಂದೇನಂತ ಹಾ ಸರ್, ನಮ್ಮ ಬಾವಂಗೆ ನಮ್ಮ ಮಾವಂಗೆ ಅದನ್ನ ಚೆಕ್ ಮಾಡ್ಸಿದ್ವಲ್ಲ, ಬಂತಲ್ಲ, ಹಾಸ್ಪಿಟ್ಲಲ್ಲಿ ಎಷ್ಟು ಜನ ಅವ್ರ ಅಕ್ಕಪಕ್ಕ ಬೆಡ್ಡಲ್ಲಿ ಇದ್ದಾರೆ, ಪ್ರತಿ ಒಬ್ರಿಗೂ ಹೇಳಿದ್ದಾರೆ ಸರ್
ಹ್ಮ್ ಅಲ್ಲ, ಇದು ತುಂಬಾ ಅಗತ್ಯ ಇದೆ ಮೇಡಮ್ ಸಮಾಜವಾಗಿ ತುಂಬಾ.
ಇದ್ ಮಾಡಿ. ನನ್ನ ಮಕ್ಕಳು. ಹೌದು ಸರ್, ಇದನ್ನ ನನಗೂ ಸಹ ಫೇಸ್ಬುಕ್ ಅಲ್ಲಿ ಅವ್ರು ಯಾರೋ ಒಬ್ರು ಗುರೂಜಿ ಇದ್ದಾರೆ, ಅವ್ರು ಹೇಳಿದ್ದು, ಅವ್ರು ಹಿಂಗ್ ಹೇಳಿದ್ರಂತೆ. ಹೇಳ್ದಾಗ ಯಾರೋ ಒಬ್ರು ಆಪರೇಷನ್ ಫಿಕ್ಸ್ ಆಗಿರೋರು ತಲ ಆಪರೇಷನ್ ಮೊದಲು ಇದೊಂದು ಮಾಡೋಣ ಅಂತ ಮಾಡಿದ್ರಂತೆ.
ಹಾ
ಮಾಡಿ ವಿ ಅವ್ರು ಫಾರ್ಟಿ ಏಟ್ ಡೇಸ್ ಮಾಡಿ ಸತ್ರು ಸರಿ ಇದ್ರು ಸರಿ ಅದನ್ನ ಮಾಡ್ತೀನಿ ಅಂತ ಮಾಡಿ ಅವರು ಕೂಡ ಅವ್ರ ಒಪಿನಿಯನ್ನ ಹೇಳಿದ್ರು. ಅದನ್ನ ನಾನ್ ಕೇಳ್ಕೊಂಡು ನಾನು ನಮಗ್ ಗೊತ್ತಿರೋರ್ಗೆಲ್ಲ ಹೇಳ್ದೆ. ಈಗಂತೂ ಪ್ರತಿಯೊಬ್ರಿಗೂ ಹೇಳ್ತೀನಿ ಸರ್ ನಾನು ಇದನ್ನ.
ಅಲ್ಲ, ಇದು ನನಗೆ ನೀವು ಕಿವಿಗೆ ಹಾಕಿದ್ದೀರಲ್ವಾ, ನಮ್ದು ಉದ್ದೇಶನೇ ಮೇಯ್ನು ಸಮಾಜದಲ್ಲಿ ತುಂಬಾ ಬಡತನದಿಂದ ಹೋರಾಟ ಮಾಡ್ಕೊಂಡು ದುಡ್ಡು ಖರ್ಚು ಮಾಡಿ ಮತ್ತೆ ಪೇಷಂಟ್ ಆಗಿ ಡೆತ್ ಆಗ್ತಿದೆ.
ಹಾ ಹೌದು
ಇದನ್ನ ಸಮಾಜಕ್ಕೆ ತಿಳಿಸೋಣ.
ಹೌದು. ಆಮೇಲೆ ಇನ್ನೂ ಒಂದು ಮೆಡಿಸಿನ್ ಸರ್, ಇವ್ರು ಎಷ್ಟೊಂದು ಹೇಳ್ತಾರೆ ಅನ್ಕೋಬೇಡಿ, ಮೂರಕ್ಕೆ ನಿಲ್ಲಿಸ್ತೀನಿ.
ಹೇಳಿ. ಇಲ್ಲ ಹೇಳಿ ಮೇಡಮ್, ನೀವು ಎಷ್ಟು ಹೇಳ್ತೀರ ಇನ್ನೂ ರೆಕಾರ್ಡ್ ಮಾಡಿ ಹೇಳ್ತಾನೆ ಇರಿ, ಮಾಡೋಣ.
ಈ ಕಿಡ್ನಿಲಿ
ಹಾ
ಕಿಡ್ನಿ ಸ್ಟೋನು ಆಗ್ಬಿಟ್ಟಿರುತ್ತಲ್ಲ ಸರ್, ಅದು ದಪ್ಪ ಆಗ್ಬಿಟ್ಟಿರುತ್ತೆ, ಒಂದು ಅವರೆಕಾಳು ಗಾತ್ರನೂ ಆಗ್ಬಿಟ್ಟಿರುತ್ತೆ ಕೆಲವರಿಗೆ.
ಹೌದು, ಓಕೆ,
ಅದಕ್ಕೆ ಬಾಳೆ ಗಿಡ ಕಡ್ದಾಕಿರ್ತಾರಲ್ಲ, ಆ ಬಾಳೆ ಗಿಡನ ಭೂಮಿಲಿ ಅದು ಬೇರೆ ಇರುತ್ತೆ, ಮೇಲ್ಗಡೆ ಗೊನೆ ಕಡ್ದ್ಬಿಟ್ಟು ಗಿಡನೂ ಕಡ್ದು ಬಿಡ್ತಾರೆ.
ದಿಂಡು. ಹಾ ಹೌದು,
ಅದು ಭೂಮಿಯಿಂದ ಒಂದಡಿ ಎತ್ತರಕ್ಕೆ ಬಿಟ್ಕೊಂಡು ಅದನ್ನ ಒಂದು ಲೋಟ ತರ ಕೊರ್ದು ಬಿಡ್ಬೇಕು.
ಓಕೆ ಓಕೆ
ಒಂದ್ ಮೂರ್ ಇಂಚು ನಾಲ್ಕು ಇಂಚು, ನಮ್ಗೆ ಎಷ್ಟ್ ನೀರ್ ಬೇಕೋ ಅಷ್ಟ್ ಇಂಚು ಕೊರ್ದ್ಬಿಟ್ಟು ಅದಕ್ಕೆ ಒಂದೇ ಒಂದ್ ಕಾಳು ಉಪ್ಪು, ಒಂದಿಷ್ಟು ಮೆಣಸಿನ ಪೌಡ್ರನ್ನ ಹಾಕ್ಬಿಟ್ಟು,
ಫೈನ್. ಹಾ ಅಲ್ಲೇನೆ ಅದಕ್ಕೇನೆ.
ಹಾ ಅದಕ್ಕೇನೆ ಅದ್ರೊಳಗಡೆಗೆನೆ ಅದನ್ನ ನೀಟಾಗಿ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಕಟ್ಬಿಡ್ಬೇಕು ರಾತ್ರಿ ಸಂಜೆ.
ಓಕೆ ಓಕೆ
ಕಟ್ಬಿಟ್ರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಅದ್ರ ತುಂಬಾ ನೀರ್ ತುಂಬಿಕೊಂಡಿರುತ್ತೆ.
ಓಕೆ
ಅದನ್ನ ಒಂದ್ ತ್ರೀ ಫೋರ್ ಡೇಸ್ ಅದನ್ನ ಕುಡಿಬೇಕು.
ಓಕೆ
ಈಗ ನಮ್ಗೆ ಪ್ರತಿದಿನನೂ ಬಾಳೆ ಗಿಡ ಹುಡ್ಕೊಂಡು ಹೋಗಕ್ಕಾಗಲ್ಲ ಅನ್ನೋರು ಒಂದ್ ಸ್ವಲ್ಪ ಜಾಸ್ತಿ ತಂದು ಇಟ್ಕೊಂಡು ಫ್ರಿಡ್ಜ್ ಅಲ್ಲಿ ಇಟ್ಕೊಂಡು ಕುಡಿಬೋದು ಸರ್.
ಓಕೆ.
ಅದು ವಿತಿನ್ ಎ ವೀಕಲ್ಲಿ ಎಷ್ಟು ದಪ್ಪ ಅವರೆಕಾಳು ಗಾತ್ರ ಕಲ್ಲಿದ್ರು ಕರ್ಗೋಗ್ಬಿಡುತ್ತೆ ಸರ್. ಇದನ್ನು ನಮ್ಮ ಮಾವನ ಮೇಲೆ ನಾನು ಪ್ರಯೋಗ ಮಾಡಿದ್ದೀನಿ
ನೀವು ಹಳೆ ಜನ್ಮದಲ್ಲಿ ಆಯುರ್ವೇದಿಕ್ ಎಲ್ಲ ಬ್ಯಾಲೆನ್ಸ್ ಇತ್ತ ಅಂತ?
<laughs>
ಹ್ಮ್ ಹ್ಮ್
ಮಾಡಿದ್ದೀನಿ ಸರ್. ಅದಕ್ಕೆ ಆಗ ಅವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ಹಿಂಗ್ ಗೊತ್ತಿರೋಂಥದ್ದು ನಾನು ಪ್ರತಿಯೊಂದನ್ನು ಫಸ್ಟ್ ನನ್ನ ಮೇಲೆ ನಮ್ಮ ಮನೆಯವ್ರ ಮೇಲೆ ಪ್ರಯೋಗ ಮಾಡ್ಕೋತೀನಿ. ಸಕ್ಸಸ್ ಆದಾಗ ನಾನು ಬೇರೆ ಜನಕ್ಕೆ ಹೇಳ್ತೀನಿ ಸರ್.
ತುಂಬಾ ಸಂತೋಷ. ಇವತ್ತು ರಾತ್ರಿ ಒಳಗಡೆ ಒಂದ್ ಸಾವಿರ ಜನ ತಲುಪಿರುತ್ತೆ ಮೇಡಮ್ ಇವತ್ತು.
ಹ್ಮ್ ಅದಕ್ಕೋಸ್ಕರ ನಿಮ್ಗೆ ಹೇಳಿದೆ ಸರ್ ನಾನು, ತಲುಪ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ.
The Pushpa teacher, the great international doctor.
<laughs> ಯಾಕೆ ಸರ್ ಹಂಗಂತೀರ?
ಅದು ನೀವು ಟೀಚಿಂಗ್ ಸ್ಟಾಫ್ ಆಗಿದ್ರಾ?
ಹಾ ಇಲ್ಲ ಸರ್, ತುಂಬಾ ಆಸೆ ಇತ್ತು, ಬಟ್ ನನ್ನ ದುರಾಂಕಾರನೋ ನನ್ನ ನೆಗ್ಲಿಜಿಯನ್ಸಿನೋ ನಾನು ಓದ್ಲಿಕ್ಕೆ ಆಗ್ಲಿಲ್ಲ ಅವಾಗ.
ಹಾಗಾಗಲ್ಲ, ಕರ್ಮ ಥಿಯರಿ ಇದೆ, ಕರ್ಮ ಥಿಯರಿ ಇದೆ.
ಇರ್ಬೇಕು ಸರ್. ಆಕ್ಚುಲಿ ಆಕ್ಚುಲಿ ನಾನು ಒಬ್ಬ ರ್ಯಾಂಕ್ ಸ್ಟೂಡೆಂಟು ಓದುವಾಗ, ಎಲ್ಲ ಇನ್ ಆಲ್ ರೌಂಡರ್ ಸರ್ ನಾನು.
ಓಕೆ ಓ.